ಲಲಿತಾ ಸಹಸ್ರನಾಮ ಈ ಹೆಸರನ್ನ ಕೇಳ್ದಾಗ ಇದೊಂದು ಭಕ್ತಿ ಸ್ತೋತ್ರ ಅಷ್ಟೇ ಅನ್ಸೋದು ಸಹಜ. ಆದ್ರೆ ಇದು ಅದನ್ನೂ ಮೀರಿದ ಒಂದು ನಿಗೂಢ ಜ್ಞಾನದ ಸಾಗರ. ಬನ್ನಿ, ಈ ಪ್ರಾಚೀನ ಗ್ರಂಥದ ಆಳಕ್ಕೆ ಇಳಿದು ಅದರ ರಹಸ್ಯಗಳನ್ನ ಒಟ್ಟಿಗೆ ಬಿಡಿಸೋಣ. ಒಂದು ಕ್ಷಣ ಯೋಚನೆ ಮಾಡಿ. ಆದಿ ಅಂತ್ಯ ಇಲ್ಲದ, ಎಲ್ಲೆಗಳೇ ಇಲ್ಲದ ಆ ಪರಮಶಕ್ತಿಯನ್ನ ಪದಗಳಲ್ಲಿ ಹಿಡಿದಿಡೋಕಾಗತ್ತಾ? ಇದು ಸುಮ್ನೆ ಒಂದು ಫಿಲಾಸಫಿಕಲ್ ಪ್ರಶ್ನೆ ಅಲ್ಲ, ನಮ್ಮ ಪ್ರಾಚೀನ ಋಷಿಮುನಿಗಳು ಎದುರಿಸಿದ ಅತಿದೊಡ್ಡ ಸವಾಲು ಇದು. ಆದ್ರೆ ಈ ದೊಡ್ಡ ಸವಾಲಿಗೆ ನಮ್ಮ ಜ್ಞಾನಿಗಳು ಒಂದು ಅದ್ಭುತವಾದ, ಸರಳವಾದ ಪರಿಹಾರ ಕಂಡುಹಿಡಿದ್ರು. ಅದೇ ಸಹಸ್ರನಾಮ. ಅಂದ್ರೆ ಸಾವಿರ ಹೆಸರುಗಳ ಮೂಲಕ ಆ ಅನಂತ ಶಕ್ತಿಯ ಒಂದೊಂದು ಗುಣವನ್ನ, ಒಂದೊಂದು ರೂಪವನ್ನ ವರ್ಣಿಸುವ ಒಂದು ಸುಂದರ ಕಲೆ. ಹಾಗಾದ್ರೆ ಈ ಸಹಸ್ರನಾಮ ಅಂದ್ರೆ ನಿಜವಾಗಿ ಏನ್? ಯಾಕೆ ನಮ್ಮ ಭಕ್ತಿ ಪರಂಪರೆಯಲ್ಲಿ ಈ ಸಾವಿರ ಹೆಸರುಗಳ ಸ್ತೋತ್ರಗಳಿಗೆ ಇಷ್ಟೊಂದು ಪ್ರಾಮುಖ್ಯತೆ? ಮೊದಲು ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಸಹಸ್ರನಾಮ ಸಂಸ್ಕೃತದಲ್ಲಿ ಇದರ ನೇರ ಅರ್ಥ ಸಾವಿರ ಹೆಸರುಗಳು. ಆದ್ರೆ ಇದು ಬರೀ ಹೆಸರುಗಳ ಪಟ್ಟಿಯಲ್ಲ. ಪ್ರತಿಯೊಂದು ಹೆಸರು ಆ ದೇವತೆಯ ಒಂದು ಗುಣ, ಒಂದು ಕಾರ್ಯ, ಒಂದು ಲೀಲೆ ಅಥವಾ ಒಂದು ತತ್ವವನ್ನ ಹೇಳುತ್ತೆ. ಇದೊಂದು ರೀತಿಯಲ್ಲಿ ಆ ದೈವತ್ವವನ್ನ ಅರ್ಥ ಮಾಡ್ಕೊಳ್ಳೋಕಿರೋ ಒಂದು ಗೈಡ್. ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ, ಹೀಗೆ ಹಲವು ದೇವತೆಗಳ ಸಹಸ್ರನಾಮಗಳು ನಮಗೆಲ್ಲ ಚಿರಪರಿಚಿತ. ಈ ಮಹಾನ್ ಸಂಪ್ರದಾಯದಲ್ಲೇ ಬರುವಂಥದ್ದು ನಾವು ಇವತ್ತು ಚರ್ಚೆ ಮಾಡ್ತಿರೋ ಲಲಿತಾ ಸಹಸ್ರನಾಮ. ಸರಿ, ಈಗ ಒಂದು ಇಂಟ್ರೆಸ್ಟಿಂಗ್ ಪಯಣ ಶುರು ಮಾಡೋಣ. ನಮ್ಮ ಧರ್ಮಗ್ರಂಥಗಳ ವಿಶಾಲ ಸಾಗರದಲ್ಲಿ ಈ ಲಲಿತಾ ಸಹಸ್ರನಾಮ ಅನ್ನೋ ನಿಧಿ ಎಲ್ಲಿ ಅಡಗಿದೆ ಅಂತ ಪತ್ತೆ ಮಾಡೋಣ. ನಮ್ಮಲ್ಲಿ ಹದಿನೆಂಟು ಮಹಾಪುರಾಣಗಳಿವೆ. ಇವುಗಳನ್ನ ಸತ್ವ, ರಜಸ್ಸು, ತಮಸ್ಸು ಅನ್ನೋ ಮೂರು ಗುಣಗಳ ಆಧಾರದ ಮೇಲೆ ವಿಂಗಡಿಸಲಾಗಿದೆ. ಸತ್ವ ಅಂದ್ರೆ ವಿಷ್ಣುವಿಗೆ, ರಜಸ್ಸು ಅಂದ್ರೆ ಬ್ರಹ್ಮನಿಗೆ ಮತ್ತು ತಮಸ್ಸು ಅಂದ್ರೆ ಶಿವನಿಗೆ ಸಂಬಂಧಿಸಿದ್ದು. ನಮ್ಮ ಹುಡುಕಾಟದ ಮೊದಲ ಸುಳುವು ಇಲ್ಲೇ ಇದೆ. ಸಿಕ್ತು ನೋಡಿ, ಲಲಿತಾ ಸಹಸ್ರನಾಮ ಸೃಷ್ಟಿಗೆ ಸಂಬಂಧಪಟ್ಟ ರಾಜಸಿಕ ಪುರಾಣವಾದ ಬ್ರಹ್ಮಾಂಡ ಪುರಾಣದ ಒಂದು ಭಾಗ. ಬ್ರಹ್ಮಾಂಡದ ಸೃಷ್ಟಿ, ವಿಕಾಸದ ಕಥೆ ಹೇಳೋ ಈ ಪುರಾಣದಲ್ಲಿ ಈ ಜ್ಞಾನ ಅಡಗಿದೆ. ಇದ್ರಿಂದ ನಮ್ಗೇನ್ ಗೊತ್ತಾಗುತ್ತೆ ಅಂದ್ರೆ, ಲಲಿತಾ ಸಹಸ್ರನಾಮ ಕೇವಲ ಒಂದು ಸ್ತೋತ್ರ ಅಲ್ಲ. ಇದು ಶ್ರೀವಿದ್ಯಾ ಅನ್ನೋ ದೈವೀ ಶಕ್ತಿಯ ಆರಾಧನಾ ಪಂಥದ ಅಡಿಪಾಯ. ಆಧ್ಯಾತ್ಮಿಕ ಜ್ಞಾನದ ಒಂದು ಅತ್ಯಂತ ಪ್ರಮುಖವಾದ ಗ್ರಂಥ ಇದು. ಎಷ್ಟೋ ಸಹಸ್ರನಾಮಗಳು ಇರ್ಬೇಕಾದ್ರೆ ಈ ಲಲಿತಾ ಸಹಸ್ರನಾಮಕ್ಕೆ ಮಾತ್ರ ಯಾಕೆ ಇಷ್ಟೊಂದು ವಿಶೇಷ ಸ್ಥಾನ? ಇದನ್ನ ಬೇರೆಲ್ಲದಕ್ಕಿಂತ ವಿಭಿನ್ನವಾಗಿ ಮಾಡಿರೋ ಆ ಅಂಶಗಳು ಯಾವುವು ನೋಡೋಣ ಬನ್ನಿ. ಕೇವಲ ಮೂರು, ಹೌದು, ಮೂರೇ ಮೂರು ಅದ್ಭುತವಾದ ವೈಶಿಷ್ಟ್ಯಗಳು ಈ ಗ್ರಂಥವನ್ನ ಅಸಾಧಾರಣವಾಗಿಸಿವೆ.
ಈಗ ಕೇಳಿ, ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಮೊದಲನೇದು, ಇದರಲ್ಲಿ ಕರೆಕ್ಟಾಗಿ ಒಂದು ಸಾವಿರ ಹೆಸರುಗಳಿವೆ, ಒಂದೇ ಒಂದು ಹೆಸರು ಕೂಡ ರಿಪೀಟ್ ಆಗಿಲ್ಲ. ಎರಡನೇದು, ಕಾವ್ಯದ ಮೀಟರ್ ಸರಿ ಮಾಡಕ್ಕೆ ಚ, ವ, ತು ಅಂತ ಯಾವುದೇ ಫಿಲ್ಲರ್ ಪದಗಳನ್ನ ಬಳಸೇ ಇಲ್ಲ. ಇದು ಸಂಸ್ಕೃತ ಕಾವ್ಯರಚನೆಯಲ್ಲೇ ಒಂದು ದೊಡ್ಡ ಸಾಧನೆ. ಇನ್ನು ಮೂರನೇದು, ಸಂಸ್ಕೃತದ ಐವತ್ತೊಂದು ಅಕ್ಷರಗಳಲ್ಲಿ ಕೇವಲ ಮೂವತ್ತೆರಡು ಅಕ್ಷರಗಳಿಂದ ಶುರುವಾಗುವ ಹೆಸರುಗಳನ್ನೇ ಬಳಸಿ ಇಡೀ ಸಹಸ್ರನಾಮವನ್ನ ರಚಿಸಲಾಗಿದೆ. ಇದು ನಿಜಕ್ಕೂ ಒಂದು ದೈವಿಕ ಕಾವ್ಯದ ಅದ್ಭುತ ಅಲ್ವಾ? ಈ ಗ್ರಂಥದ ಹೊರಗಿನ ರಚನೆ ಇಷ್ಟು ಅದ್ಭುತವಾಗಿದ್ರೆ ಇದರೊಳಗಿನ ತತ್ವಶಾಸ್ತ್ರ ಇನ್ನೆಷ್ಟು ಗಹನವಾಗಿರಬೇಡ. ಈಗ ಲಲಿತಾ ಸಹಸ್ರನಾಮದ ಹೃದಯಕ್ಕೆ ಇಳಿಯೋಣ. ಅದೇ ಅದ್ವೈತ ಸಿದ್ಧಾಂತ, ಅಂದ್ರೆ ಎಲ್ಲವೂ ಒಂದೇ ಅನ್ನೋ ತತ್ವ. ದೈವತ್ವವನ್ನ ನಾವು ಎರಡು ರೀತಿ ನೋಡಬಹುದು. ಒಂದು ಸಗುಣೋಪಾಸನೆ, ಅಂದ್ರೆ ದೇವ್ರನ್ನ ಒಂದು ರೂಪದಲ್ಲಿ, ವಿಗ್ರಹದಲ್ಲಿಟ್ಟು ಪೂಜಿಸೋದು. ಇದು ಭಕ್ತಿ ಮಾಡೋಕೆ ಸುಲಭ. ಇನ್ನೊಂದು ನಿರ್ಗುಣೋಪಾಸನೆ, ಅಂದ್ರೆ ದೇವ್ರನ್ನ ನಿರಾಕಾರ, ನಿರ್ಗುಣ ತತ್ವವಾಗಿ ಧ್ಯಾನಿಸೋದು. ಇದು ತುಂಬಾನೇ ಕಷ್ಟದ ದಾರಿ. ಲಲಿತಾ ಸಹಸ್ರನಾಮ ಈ ಎರಡೂ ದಾರಿಗಳನ್ನ ಒಟ್ಟಿಗೆ ಸೇರಿಸುತ್ತೆ. ಅದ್ವೈತದ ಸಾರವೇ ಈ ಮಹಾವಾಕ್ಯ ತತ್ ತ್ವಂ ಅಸಿ. ಇದರ ಸರಳ ಅರ್ಥ ಅದು ನೀನೇ. ಅಂದ್ರೆ ನಮ್ಮೊಳಗಿನ ಚೈತನ್ಯಕ್ಕೂ ಆ ಪರಮ ಚೈತನ್ಯಕ್ಕೂ ಯಾವುದೇ ಭೇದವಿಲ್ಲ, ಎರಡೂ ಒಂದೇ ಅನ್ನೋದು ಇದರ ತಿರುಳು. ಇದೇ ಶ್ರೀಯಂತ್ರ, ಶ್ರೀವಿದ್ಯಾ ಪರಂಪರೆಯ ಪ್ರಮುಖ ಸಂಕೇತ. ಇದರಲ್ಲಿ ಮೇಲ್ಮುಖವಾಗಿರೋ ತ್ರಿಕೋನಗಳು ಪುರುಷ ತತ್ವವನ್ನ, ಅಂದರೆ ಶಿವನನ್ನ, ಮತ್ತು ಕೆಳಮುಖವಾಗಿರೋ ತ್ರಿಕೋನಗಳು ಸ್ತ್ರೀ ತತ್ವವನ್ನ, ಅಂದರೆ ಶಕ್ತಿಯನ್ನ ಪ್ರತಿನಿಧಿಸುತ್ತವೆ. ಇವೆರಡರ ಪರಿಪೂರ್ಣ ಮಿಲನವೇ ಈ ಇಡೀ ಬ್ರಹ್ಮಾಂಡ. ಈಗ ನಮ್ಮ ದೃಷ್ಟಿಯನ್ನ ವೈಯಕ್ತಿಕ ಮಟ್ಟದಿಂದ ಇಡೀ ಬ್ರಹ್ಮಾಂಡದ ಮಟ್ಟಕ್ಕೆ ವಿಸ್ತರಿಸೋಣ. ಈ ಇಡೀ ವಿಶ್ವವನ್ನ ನಡೆಸ್ಕೊಂಡು ಹೋಗ್ತಿರೋ ಆ ದೈವಿಕ ಕಾರ್ಯಗಳು ಯಾವುವು? ಇವರೇ ಲಲಿತಾ ತ್ರಿಪುರ ಸುಂದರಿ. ಸಹಸ್ರನಾಮದ ಪ್ರಕಾರ ಈ ಸಂಪೂರ್ಣ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯಚಕ್ರಗಳನ್ನ ನಿಯಂತ್ರಿಸುವ ಪರಮೋಚ್ಚ ಶಕ್ತಿ ಇವರೇ. ಆ ದೈವಿಕ ಶಕ್ತಿಯ ಐದು ಪ್ರಮುಖ ಕಾರ್ಯಗಳು ಹೀಗಿವೆ. ಸೃಷ್ಟಿ ಅಂದ್ರೆ ಬ್ರಹ್ಮಾಂಡವನ್ನ ಸೃಜಿಸೋದು. ಸ್ಥಿತಿ ಅಂದ್ರೆ ಅದನ್ನ ಪಾಲನೆ ಮಾಡೋದು. ಲಯ ಅಂದ್ರೆ ಅದನ್ನ ವಿಸರ್ಜನೆ ಮಾಡೋದು. ತಿರೋಧಾನ ಅಂದ್ರೆ ಮಾಯೆಯ ಪರದೆಯನ್ನ ಹಾಕಿ ಸತ್ಯವನ್ನ ಮರೆಮಾಚೋದು. ಮತ್ತು ಕೊನೆಯದಾಗಿ ಅನುಗ್ರಹ ಅಂದ್ರೆ ಆ ಮಾಯೆಯ ಪರದೆಯನ್ನ ಸರಿಸಿ ಮೋಕ್ಷವನ್ನ ಕರುಣಿಸೋದು. ಲಲಿತಾ ಸಹಸ್ರನಾಮ ಹೇಳುತ್ತೆ, ಈ ಐದು ಕಾರ್ಯಗಳನ್ನ ಮಾಡುವವಳು ಆ ದೈವಿಕ ಮಾತೆ. ಹಾಗಾದ್ರೆ ಇಷ್ಟೆಲ್ಲ ನೋಡಿದ ಮೇಲೆ ಈ ಗ್ರಂಥದ ನಿಜವಾದ ಮಹತ್ವ ಏನು ಅಂತ ಯೋಚಿಸೋಣ. ಇದು ಬರೀ ಭಕ್ತಿಗೀತೆನೇ ಅಥವಾ ಅದಕ್ಕಿಂತ ಮಿಗಿಲಾದದ್ದೇ?
ಖಂಡಿತವಾಗಿಯೂ ಇದು ಕೇವಲ ಒಂದು ಪ್ರಾರ್ಥನೆಯಲ್ಲ. ಲಲಿತಾ ಸಹಸ್ರನಾಮ ಅನ್ನೋದು ಈ ಬ್ರಹ್ಮಾಂಡ ಹೇಗೆ ಕೆಲಸ ಮಾಡುತ್ತೆ, ಶಕ್ತಿಯ ಆಟ ಹೇಗಿರುತ್ತೆ ಮತ್ತು ಮುಖ್ಯವಾಗಿ ಆತ್ಮಸಾಕ್ಷಾತ್ಕಾರದ ದಾರಿಯನ್ನ ಹೇಗೆ ತಲುಪಬೇಕು ಅಂತ ತೋರ್ಸೋ ಒಂದು ವಿವರವಾದ ಆಧ್ಯಾತ್ಮಿಕ ನಕ್ಷೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಈ ಸಾವಿರ ಹೆಸರುಗಳ ಪಟ್ಟಿ ಕೇವಲ ಒಂದು ಸ್ತೋತ್ರವಾಗಿರದೆ ಈ ಅಸ್ತಿತ್ವದ ಮೂಲ ರಹಸ್ಯವನ್ನೇ ತೆರೆಯಬಲ್ಲ ಒಂದು ನಿಗೂಢ ಬೀಗದ ಕೈ ಆಗಿರಬಹುದೇ? ಯೋಚಿಸಿ.